ಯೂಟ್ಯೂಬರ್ಗಳು ತಪ್ಪು ತಪ್ಪು ಸುದ್ದಿಗಳನ್ನ ಹಾಕೋದು, ಸುಳ್ಳು ಸುಳ್ಳು ಮಾಹಿತಿಯನ್ನು ಹಾಕೋದು. ಎಸ್ ನೋಡಿ, SITಯಿಂದ ಯೂಟ್ಯೂಬರ್ ಅಭಿಷೇಕ್ ಕೂಡ ವಿಚಾರಣೆಗೆ ಕರೆದಿದ್ದಾರಂತೆ. ಕರೀರಿ, ಇವನೊಬ್ಬ ಹುಟ್ಟು ಚೈಲ್ಡ್, ಇವನು ಚೈಲ್ಡ್ ಅಂದ್ರೆ ಹುಟ್ಟು ಚೈಲ್ಡ್, ಬಾಲಕ ಆಯ್ತಾ. ಈ ಬಾಲಕನನ್ನು ಕೂಡ ಕರೆದುಕೊಂಡೋಗಿ ವಿಚಾರಣೆ ಮಾಡಿ. ವಿಚಾರಣೆ ವೇಳೆ ಎಕ್ಸ್ಕ್ಲೂಸಿವ್ ಮಾಹಿತಿ ರೆಬೆಲ್ ಟಿವಿಗೆ ಲಭ್ಯ ಆಗಿದೆ. ವಿಡಿಯೋಗಳಲ್ಲಿ ಹೇಳಿರೋ ಮಾಹಿತಿ ಬಗ್ಗೆ ವಿಚಾರಣೆ ಮಾಡ್ತಿದ್ದಾರೆ. ಒಂದು ವರ್ಷಕ್ಕೂ ಹೆಚ್ಚು ಕಾಲ ಹೋರಾಟಗಾರರ ಸಂಪರ್ಕ ಇದ್ದಂತೆ ಇವನು. ಇವ್ರನ್ನೆಲ್ಲ ಯಾರೇ ಜರ್ನಲಿಸ್ಟ್ ಅಂತ ಕರೆಯೋದು? ಆಮೇಲೆ ನಾನೊಬ್ಬ ಯೂಟ್ಯೂಬರ್ ಅಂತ ಹೇಳಿ ಕಣ್ಣೀರಿಟ್ಟಿದ್ದಂತೆ ಅಭಿಷೇಕ್. SITಯಿಂದ ಯೂಟ್ಯೂಬರ್ ಅಭಿಷೇಕ್ ವಿಚಾರಣೆ ಆಗಿದೆ. ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ವಿಚಾರಣೆ ವೇಳೆ ವಿಡಿಯೋಗಳಲ್ಲಿ ಹೇಳಿರೋ ಮಾಹಿತಿ ಬಗ್ಗೆ ವಿಚಾರಣೆ ಮಾಡಿದ್ದಾರೆ. ನೀನು ಎಷ್ಟರ ಮಟ್ಟಿಗೆ ನೀನು ಸತ್ಯ ಮಾಹಿತಿಯನ್ನು ಕೊಟ್ಟೆ, ನೀನು ಸತ್ಯ ಸುದ್ದಿಯನ್ನು ನೀನು ಬಿತ್ತರಿಸಿದ್ಯಾ? ಒಂದು ವರ್ಷಕ್ಕೂ ಹೆಚ್ಚು ಕಾಲ ಹೋರಾಟಗಾರರ ಜೊತೆ ಈತ ಸಂಪರ್ಕ ಹೊಂದಿದ್ದ. ನಾನೊಬ್ಬ ಯೂಟ್ಯೂಬರ್ ಅಂತೇಳಿ ಕಣ್ಣೀರಿಟ್ಟಿದ್ದಂತೆ. ಕಣ್ಣೀರಿಡೋ ಮುನ್ನ ನಿನಗೆ ಮುಂಚೆ ಗೊತ್ತಿರಲಿಲ್ವಾ ಬಾಲಕ? ಯಾಕಂತಂದ್ರೆ ನೀನು ಯೂಟ್ಯೂಬರ್ ಅಂತಂದ ಮೇಲೆ ನೀನೊಬ್ಬ ಜರ್ನಲಿಸಮ್ ಅನ್ನ ಫಾಲೋ ಮಾಡ್ತಾ ಇದೀಯಾ, ನೀನೊಬ್ಬ ಜರ್ನಲಿಸ್ಟಾ ಅಲ್ಲ, ನೀನೊಬ್ಬ ಏನು ನಿನಗೆ ಗಂಧ ಗಾಳಿ ಗೊತ್ತಿಲ್ಲ, ಮಾಧ್ಯಮದ ಸುದ್ದಿಯನ್ನು ಬಿತ್ತರಿಸುವ ರೀತಿ ರಿವಾಜ್ ಗೊತ್ತಿಲ್ಲ, ನಿನಗೆ ಏನಂದ್ರೆ ಏನೂ ಗೊತ್ತಿಲ್ಲ. ನೀನು ಈಗ ಜರ್ನಲಿಸಮ್ ಅಂದ್ರೆ ಏನು, ಜರ್ನಲಿಸ್ಟ್ ಹೇಗಿರಬೇಕು, ಬೆರಳು ತೋರಿಸಿದ್ರೆ ಹಸ್ತ ನುಂಗ್ಕೊಳ್ಬೇಕು, ನೀನು ಹಂಗಲ್ಲ. ಕಿರುಬೆರಳು ತೋರಿಸಿದ್ರು ಅದನ್ನು ಹೆಂಗೆ ನಾನು ಜನರಿಗೆ ಮುಟ್ಟಿಸ್ತೀನಿ ಅನ್ನೋದು ಗೊತ್ತಿಲ್ಲ, ಯಾವ ಪದ ಬಳಕೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಯಾವ ರೀತಿ ಒಂದು ಸುದ್ದಿಯನ್ನು ಮುಟ್ಟಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಅಭಿಷೇಕ್ ಕೇವಲ ಯೂಟ್ಯೂಬರ್ ಆಗಿದ್ದು ಕೇವಲ ಧರ್ಮಸ್ಥಳ ಪ್ರಕರಣಕ್ಕೆ ಮಾತ್ರನಾ? ನೀನೊಬ್ಬ ಯೂಟ್ಯೂಬರ್ ಆದಮೇಲೆ ಎಲ್ಲ ಸುದ್ದಿಗಳನ್ನು, ಎಲ್ಲ ವಿಚಾರಗಳನ್ನು ಕೂಡ ನೀನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು ಅಥವಾ ಕನ್ಕ್ಲೂಷನ್ ಬರೋಕ್ಕೂ ಮುಂಚೆ ಎಲ್ಲ ಸುದ್ದಿಗಳನ್ನು ನೀನು ಕೈಗೆತ್ತಿಕೊಂಡು ಏನು ನಡೀತಾ ಇದೆ ರಾಜ್ಯದಲ್ಲಿ ಅನ್ನೋದನ್ನು ತೋರಿಸ್ಬೇಕು. ಉದಾಹರಣೆಗೆ ನಿಕೇಶ್, ನೀವು ಗಮನಿಸಿರ್ಬೋದು, ಈ ತರಡೈ ಅಂತ ಒಂದು ಚಾನಲ್ ಇದೆ, ಸುಬ್ರಹ್ಮಣ್ಯ ಎಸ್ ಸಂಡಿಗೆ ಅವ್ರು ಮಾಡ್ತಾರೆ. ಅವರು ಕೂಡ ಧರ್ಮಸ್ಥಳದ ಸಬ್ಜೆಕ್ಟ್ ಅನ್ನು ಕೈಗೆತ್ತಿಕೊಂಡಿದ್ರು ಮಾಡ್ತಾರೆ. ಅದೇ ರೀತಿಯಾಗಿ ಬೇರೆ ಸುದ್ದಿಗಳು ಬಂದರೂ ಕೂಡ ಅವರು ಬಿತ್ತರಿಸ್ತಾ ಹೋಗ್ತಾರೆ. ಉದಾಹರಣೆಗೆ GST ಸುದ್ದಿ ಬಂತು ಇವಾಗ, ಅದನ್ನು ಕೂಡ ಬಿತ್ತರಿಸ್ತಾ ಹೋಗ್ಬೇಕು. ಉದಾಹರಣೆಗೆ ಚಿತ್ರದುರ್ಗದಲ್ಲಿ ಒಂದು ಬಾಲಕಿ ಕೊಲೆ ಆಯಿತು, ಯುವತಿಯ ಕೊಲೆ ಆಯಿತು, ಅದನ್ನು ಕೂಡ ಬಿತ್ತರಿಸಬೇಕು. ಆಮೇಲೆ ಉದಾಹರಣೆಗೆ ಯಾದಗಿರಿಯಲ್ಲಿ ಒಬ್ಬಳು ಬಾಲಕಿಯ ಪ್ರೆಗ್ನೆಂಟ್ ಆಗಿ ಆಕೆ ಗಂಡು ಮಗುವಿಗೆ ಜನ್ಮವಿತ್ಲು, ಅದನ್ನು ಕೂಡ ಬಿತ್ತರಿಸಬೇಕು. ಹೀಗೆ ಒಬ್ಬ ಯೂಟ್ಯೂಬರ್ ಅಂತಂದ ಮೇಲೆ ಎಲ್ಲಾ ಸುದ್ದಿಯನ್ನು ಕೂಡ ಜನರಿಗೆ ಮುಟ್ಟಿಸೋನು ನಿಜವಾದ ಯೂಟ್ಯೂಬರು. ಈ ಅಭಿಷೇಕ್ ಹಂಗಲ್ಲ, ಒಂದು ವರ್ಷದಿಂದ ಕಾಂಟ್ಯಾಕ್ಟ್ ಬಳಸ್ತಾ ಯಾರ ಜೊತೆ, ಈ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಾರಲ್ಲ ಇವರ ಜೊತೆ ಕಾಂಟ್ಯಾಕ್ಟ್ ಬಳಸ್ತಾ, ಇವನು ಅವರ ಜೊತೆಯಲ್ಲೇ ಇದ್ದ, ಅವರು ಕೊಡುವಂತ ಮಾಹಿತಿ ಇವನು ಮತ್ತೆ ಕುಡ್ಲ ರಂಪೆಜ್ಜು ಅವನಂತೂ ಪುಣ್ಯಾತ್ಮ, ತಾನೊಬ್ಬನೇ ಜರ್ನಲಿಸಂ, ತಾನೊಬ್ಬನೇ ಜರ್ನಲಿಸ್ಟ್ ಅಂತ ತೋರಿಸ್ಕೊಳ್ಳುವಂಥ ಮಹಾ ವ್ಯಕ್ತಿ. ಮಾಧ್ಯಮದವರು ಹೋಗ್ತಾ ಇದ್ರೆ ಅವ್ರ ಮುಂದೆ ಎದೆ ಉಬ್ಬಿಸಿಕೊಂಡು ನಡೀತಾನಂತೆ, ಎದೆ ಉಬ್ಬಿಸಿಕೊಂಡು ಯಾರನ್ನೂ ಮಾತನಾಡಿಸೋದಿಲ್ಲ ಅಂತ. ಅಂದ್ರೆ ಅವನೇ ತನಗ್ ತಾನೇ ಫೇಮಸ್ ಯೂಟ್ಯೂಬರ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಆಮೇಲೆ ಸಿಗದೇ ಇರೋ ಜಾಗದಲ್ಲಿ, ಸಿಗದೇ ಇರೋ ಜಾಗ ಏನು ಗುಂಡಿಗಳಲ್ಲಿ ಅಷ್ಟು ಮೂಳೆ ಸಿಕ್ತು ಇಷ್ಟು ಮೂಳೆ ಸಿಕ್ತು ಅಂತ ಸುಳ್ಳು ಸುದ್ದಿಯನ್ನು ಹರಡೋದೇ ಈ ಅಭಿಷೇಕ್ ಮತ್ತೆ ಆಮೇಲೆ ಅವನ ಹೆಸರೇನವನು ಅಜಯ್, ಕುಡ್ಲ ರಂಪೇಜ್ ಅಜಯ್ ಇದಾರಲ್ಲ ಅವರ ಕೆಲಸ. ಸೊ ಹಾಗಾಗಿ ಒಬ್ಬ ಜರ್ನಲಿಸ್ಟ್ ಅಂತಂದಮೇಲೆ, ಒಬ್ಬ ಜರ್ನಲಿಸಮ್ ಅನ್ನ ಫಾಲೋ ಮಾಡ್ತಿದ್ಯಾ ಅಂತಂದಮೇಲೆ ನೀನು ಯಾವ ರೀತಿ ಸುದ್ದಿಯನ್ನ ಬಿತ್ತರಿಸ್ತಿದ್ಯಾ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಈಗ ನಾನೊಬ್ಬ ಯೂಟ್ಯೂಬರ್ ಅಂತ ಕಣ್ಣೀರಿಟ್ರೆ ಏನು ಪ್ರಯೋಜನ?
ನೋಡಿ, ಈಗಾಗಲೇ ಸಾಕಷ್ಟು ಮಾಹಿತಿಗಳು ಕೂಡ ಈಗಾಗಲೇ SIT ಅಧಿಕಾರಿಗಳು ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಈಗ ಅಭಿಷೇಕ್ ಬಗ್ಗೆ ಈಗಾಗಲೇ ಹೇಳಿದ್ರು, ಅಭಿಷೇಕ್ ಯಾರು, ಎತ್ತ, ಈತನ ಕೆಲಸ ಏನು ಎಲ್ಲವನ್ನು ಕೂಡ ಈಗಾಗಲೇ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ SIT ಅಧಿಕಾರಿಗಳು. ಈ ಅಭಿಷೇಕ್ ಏನ್ ಮಾಡಿದ್ನಂತ ಹೇಳಿದ್ರೆ, ಇವರಿಗೆ ಧರ್ಮಸ್ಥಳ ವಿರುದ್ಧವಾಗಿ ಯಾರೆಲ್ಲ ಸುದ್ದಿ ಮಾಡ್ತಾ ಇದ್ರು ಅಂತಹ ಒಂದು ಗ್ಯಾಂಗ್ನ ಇವತ್ತ ಸೇರ್ಕೊಂಡಿದ್ದಾನೆ ಅಂತ SIT ಅಧಿಕಾರಿಗಳಿರ್ಬೋದು, ಧರ್ಮಸ್ಥಳ ಪರವಾಗಿ ಇದ್ದವರು ಈಗ ವಾದವನ್ನ ಮಾಡ್ತಾ ಇದ್ರು. ಈತನ ಮೇಲೂ ಕೂಡ ಸಾಕಷ್ಟಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿರುವಂಥದ್ದು. ಜೊತೆಗೆ ಈತನ ಮೇಲೂ ಕೂಡ ಒಂದಿಷ್ಟು ವಿಚಾರಣೆ ನಡೆಸುವಂತ ನಿಟ್ಟಿನಲ್ಲಿ ಕೂಡ ಈಗ SIT ಅಧಿಕಾರಿಗಳು ಕರೆದಿದ್ದಾರೆ. ಅದಕ್ಕೆ ಸಲುವಾಗಿ ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ನಿನ್ಗೆ ಎಲ್ಲಿಂದ ಮಾಹಿತಿ ಸಿಕ್ತಪ್ಪ, ನೀನ್ ಧರ್ಮಸ್ಥಳದ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ನೀನು ಯೂಟ್ಯೂಬ್ ಮಾಡ್ತೀಯ ಅಲ್ವಾ, ನೀನು ಕಂಟೆಂಟ್ ಮಾಡ್ತೀಯ ಅಲ್ವಾ, ನಿನ್ಗೆ ಎಲ್ಲಿಂದ ಮಾಹಿತಿ ಸಿಕ್ತು, ಯಾರು ಕೊಡ್ತಾ ಇದ್ರು, ಇದಕ್ಕೆ ಯಾರು ಸ್ಕ್ರಿಪ್ಟ್ ಏನಾದ್ರು ಕೊಡ್ತಾ ಇದ್ರ ನಿನ್ಗೆ, ಅಥವಾ ನೀನು ಎಲ್ಲಿಂದ ಮಾಹಿತಿಗಳನ್ನ ಪಡೆದುಕೊಂಡು ನೀನು ಈ ತರ ಆಗಿ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇದ್ದೆ, ಇದೆಲ್ಲದ್ರ ಬಗ್ಗೆ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಈತನಿಗೆ ಯಾರ್ದೆಲ್ಲ ಅಂದ್ರೆ ನಂಟಿದೆ, ಈಗ ಧರ್ಮಸ್ಥಳ ವಿರುದ್ಧವಾಗಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಜೊತೆಗೆ ಇವ್ರಿಗೆ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ಚಿನ್ನೈ ನಿಮ್ ಕಾಂಟ್ಯಾಕ್ಟ್ ಇದೆಯಾ, ಅಥವಾ ಇದರ ಜೊತೆಗೆ ಈಗಾಗಲೇ ಅನನ್ಯ ಭಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ದೊಡ್ಡ ಸುದ್ದಿ ಆಯಿತು, ಅದು ಯಾವ ರೀತಿಯಾಗಿ ಆಗೋಯ್ತು ಅನ್ನುವಂಥದ್ದು ಕೂಡ ಗೊತ್ತಿರುವಂಥ ವಿಚಾರ. ಅವ್ರು ಹೇಗೆ ನೀವು ಕಾಂಟ್ಯಾಕ್ಟ್ ಹೇಗೆ ಆ ತಾಯಿಗೆ ಸುಜಾತ ಭಟ್ಗೆ, ಸೊ ಇದ್ರ ಬಗ್ಗೆ ಎಲ್ಲವನ್ನು ಕೂಡ ತನಿಖೆಯನ್ನ ಈಗ ಅಭಿಷೇಕನ್ ಕರೆಸ್ಬಿಟ್ಟು ನಡೆಸ್ತಾ ಇದ್ದಾರೆ. ಜೊತೆಗೆ ಇಷ್ಟು ಮಾತ್ರ ಅಲ್ಲ, ಧರ್ಮಸ್ಥಳದ ಬಗ್ಗೆ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಧರ್ಮಸ್ಥಳದ ವಿಡಿಯೋ ಮಾಡ್ತಿದ್ಯಲ್ಲ ನೀನು ಅಭಿಷೇಕ್, ಸೊ ನಿನಗೆ ವಿಡಿಯೋ ಎಲ್ಲಿಂದ ಮಾಡ್ತೀಯಲ್ಲ, ಅದು ಕಂಟೆಂಟ್ ಎಲ್ಲಿಂದ ಬರ್ತಾ ಇದೆ, ಸ್ಕ್ರಿಪ್ಟ್ ಯಾರು ನಿನಗೆ ಕೊಡ್ತಾ ಇದ್ರು, ಮಾಹಿತಿಗಳನ್ನ ಎಲ್ಲಿಂದ ಪಡೆದುಕೊಳ್ತಾ ಇದ್ದೆ, ಇದ್ರ ಬಗ್ಗೆನೂ ಕೂಡ ಅಭಿಷೇಕ್ ನಲ್ಲಿ SIT ಅಧಿಕಾರಿಗಳು ಮಾಹಿತಿಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಜೊತೆಗೆ ಏನೆಲ್ಲ ವಿಡಿಯೋಗಳನ್ನ ಮಾಡಿದ್ಯಲ್ಲ, ಇದಕ್ಕೆಲ್ಲ ಸಾಕ್ಷಿ ಬೇಕಲ್ವ ಈಗ. ಸೊ ಸಾಕ್ಷಿ ಬೇಕು ಇಲ್ಲ ಅಂತ ಹೇಳಿದ್ರೆ ಡಿಸ್ಕ್ಲೈಮರ್ ಹಾಕಿ ಬಿಡ್ತಾರೆ, ನನಗೂ ಇದಕ್ಕೂ ಯಾವ್ದು ಸಂಬಂಧ ಇಲ್ಲ, ನನಗೆ ಒಂದಿಷ್ಟು ಮಾಹಿತಿಗಳು ಸಿಕ್ತಿದ್ದೆ ಅದನ್ನ ನಾನು ರಿವೀಲ್ ಮಾಡ್ತಾ ಇದ್ದೆ ಅಂತ ಹೇಳ್ಬಿಡ್ತಾರೆ ಸ್ಟಾರ್ಟಿಗೆ. ಅದನ್ನ ಯಾರು ಓದೋಕ್ ಹೋಗಲ್ಲ, ಯೂಟ್ಯೂಬ್ ಓದ್ಕೊಳ್ತಾರೆ, ಶುರು ಮಾಡ್ತಾರೆ. ಎಸ್, ಇದೇ ವಿಚಾರಕ್ಕೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳದ ಬಗ್ಗೆ ಮಾಡಿರುವಂತಹ ವಿಡಿಯೋ ಡೌನ್ಲೋಡ್ ಮಾಡ್ಕೊಳ್ತಿದ್ದಾರೆ SIT ಅಧಿಕಾರಿಗಳು. ಸೊ ಅಭಿಷೇಕ್ ಮಾಡಿರುವಂತಹ ವಿಡಿಯೋ ಡೌನ್ಲೋಡ್ ಮಾಡಿದ್ದಾರಂತೆ SIT ಅಧಿಕಾರಿಗಳು. ಇಂದು ಅಭಿಷೇಕ್ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ SIT ಅಧಿಕಾರಿಗಳು. ವಿಡಿಯೋ ಮಾಡಿರೋ ಉದ್ದೇಶ ಏನು, ಯಾವ ಕಾರಣಕ್ಕೆ ನೀನು ವಿಡಿಯೋವನ್ನ ಮಾಡಿದೆ, ಏನ್ ಕಾರಣ ಇರಬಹುದು ಅಂತ SIT ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ವಿಡಿಯೋ ಶೂಟ್ ಮಾಡಿದ ಜಾಗ ಯಾವುದು, ಯಾಕಂತ ಹೇಳಿದ್ರೆ ಪಂಚನಾಮೆ ಮಾಡಬೇಕಾಗತ್ತೆ. ಸೊ ಈ ಶೂಟ್ ಮಾಡಿರುವಂತ ಜಾಗ ಯಾವುದು, ಏನು, ಎತ್ತ ಅಂತ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕಾಗತ್ತೆ ಕೋರ್ಟ್ಗೆ. ಆ ಸಂದರ್ಭದಲ್ಲಿ ಸಾಕ್ಷಿಗಳು ಬೇಕಾಗತ್ತೆ. ಸೊ ಈ ಕಾರಣದಿಂದ ಎಲ್ಲಿಂದ ವಿಡಿಯೋವನ್ನ ಶೂಟ್ ಮಾಡಿದ್ದಾನೆ, ಆ ಜಾಗದ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಯಾವ ಉದ್ದೇಶಕ್ಕೆ ನೀನು ವಿಡಿಯೋ ಮಾಡಿದೆ, ಏನ್ ಕಾರಣ ಇರಬಹುದು, ಸೊ ಇದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನು ಈಗಾಗಲೇ SIT ಅಧಿಕಾರಿಗಳು ಪಡೆದುಕೊಳ್ತಾ ಇದ್ದಾರೆ. ವಿಡಿಯೋದಲ್ಲಿರುವ ಮಾಹಿತಿ ನಿನಗೆ ಕೊಟ್ಟಿದ್ ಯಾರು, ಈಗಾಗಲೇ ವಿಡಿಯೋ ಮಾಡಿದ್ಯಲ್ಲ ಸಾಕಷ್ಟು ವಿಡಿಯೋಗಳನ್ನ, ಆದ್ರೆ ಅದಕ್ಕೆ ಮಾಹಿತಿಗಳನ್ನ ನಿನ್ಗೊಬ್ಬ ಕೊಡ್ಬೇಕಲ್ವಾ, ಯಾರು ಕೊಟ್ಟಿದ್ರು ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಸ್ಕ್ರಿಪ್ಟ್ ಮಾಡಿದ್ ಯಾರು ಎನ್ನುವಂತ ಬಗ್ಗೆ ಕೂಡ SIT ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಭಿಷೇಕ್ ಇದೆಲ್ಲದಕ್ಕೂ ಕೂಡ ಈಗ ಮಾಹಿತಿಗಳನ್ನ ಕೊಡಬೇಕಾಗತ್ತೆ. ಏನು ಎತ್ತ, ಎಲ್ಲಿ ಹೋಗಿ ನಾನು ವಿಡಿಯೋ ಮಾಡಿದೆ, ಎಲ್ಲಿ ಸ್ಟುಡಿಯೋನಾ ಅಥವಾ ಯಾವ ಸ್ಪಾಟು, ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಜಾತ ಭಟ್ ಮನೆಗೆ ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ದು, ಜೊತೆಗೆ ಮೂಳೆ ಸಿಕ್ತು, ಮತ್ತೊಂದು ಸಿಕ್ತು, ತಲೆಬುರುಡೆ ಸಿಕ್ತು, ಅದ್ರ ಬಗ್ಗೆ ಎಲ್ಲ ಕಂಟೆಂಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಎಲ್ಲೆಲ್ಲಿ ಸ್ಪಾಟ್ ಹೋಗಿದ್ದು ಅದೆಲ್ಲವನ್ನೂ ಕೂಡ ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ.
ಎಸ್ ನೋಡಿ, ಅಭಿಷೇಕ್ ಮಾಡಿದ್ದಂಥ ವಿಡಿಯೋ ಏನೇನಿತ್ತ ವಿಡಿಯೋ ಮಾಡಿದ್ದಾನೆ ಅವೆಲ್ಲವನ್ನು ಕೂಡ ಡೌನ್ಲೋಡ್ ಮಾಡಿದ್ದಾನೆ. ಡೌನ್ಲೋಡ್ ಮಾಡಿಕೊಂಡು ಯಾರು SIT download ಮಾಡಿಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಮೊಹಾಂತಿ ನೇತೃತ್ವದ ತಂಡ SIT ಈತನಿಗೂ ಕೂಡ ಚಾರ್ಜ್ ಮಾಡೋದಕ್ಕೆ ಸಿದ್ಧವಾಗಿದೆ. ನೀನು ಹೆಂಗಪ್ಪ ಬಂದೆ, ನಿನ್ನ ಉದ್ದೇಶ ಏನು, ನೀನು ವಿಡಿಯೋ ಮಾಡಿರೋ ಉದ್ದೇಶ ಏನು, ನೀನೊಂದು ವಿಡಿಯೋ ಮಾಡ್ತಾ ಇದೀಯ ಅಂದರೆ ಅದಕ್ಕೆ ದಾಖಲೆ ಏನಿದೆ? ಇವತ್ತು ದಾಖಲೆ ಇಲ್ಲದೆ ಯಾವ ಮಾಧ್ಯಮದವರು ಕೂಡ ಮಾತನಾಡೋದಿಲ್ಲ. ಕೈಯಲ್ಲಿ ದಾಖಲೆಗಳನ್ನು ಇಟ್ಕೊಂಡು ನಾವು ಕೂಡ ಮಾತಾಡಲ್ಲ. ಸೊ ಇವತ್ತು SIT ಮಾಹಿತಿಯನ್ನು ಇಟ್ಕೊಂಡೇ ನಾವು ಮಾತಾಡ್ತಾ ಇರೋದು ಇವಾಗ, ಏನೇನಾಯಿತು, ಏನೇನು ಕತೆ ಅಂತೇಳಿ. ಸೊ ಹೀಗೆ ಈಗ SIT ಅವರು ನಮಗೆ ಪ್ರಶ್ನೆ ಮಾಡ್ಬೋದು, ಅಲ್ಲ ನಾವು ನಿಮಗೆ ಈ ಮಾಹಿತಿ ಕೊಟ್ಟೇ ಇಲ್ಲ ಅಂದಮೇಲೆ ನೀವು ಹೆಂಗೆ ಸುಮ್ಮನೆ ಕತೆ ಕಟ್ತಾ ಇದ್ದೀರಿ ಅಂತ ನಮಗೂ ಚಾರ್ಜ್ ಮಾಡ್ಬೋದು ಅವರು. ಆದರೆ SIT ಮಾಹಿತಿಯನ್ನು ಇಟ್ಕೊಂಡೇ ನಾವು ಮಾತನಾಡ್ತಿರೋದ್ರಿಂದ ನಮಗೇನು ಸಮಸ್ಯೆ ಇಲ್ಲ. ಹಾಗೆ ಈ ಅಭಿಷೇಕ್ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಅವನನ್ನು ಕೇಳಿದ್ದಾರೆ, ಏನು ವಿಡಿಯೋ ಶೂಟ್ ಮಾಡಿದಂಥ ಜಾಗ ಯಾವುದು, ವಿಡಿಯೋದಲ್ಲಿರುವ ಮಾಹಿತಿ ನೀಡಿದ್ ಯಾರು, ಸ್ಕ್ರಿಪ್ಟ್ ಮಾಡಿದ್ ಯಾರು, ನೀವು ಏನಾದರೂ ದಾಖಲೆ ಇಟ್ಕೊಂಡು ಮಾತನಾಡಿದ್ರ ಅಥವಾ ಯಾವ್ದಾದ್ರು AI video ನೋಡಿಕೊಂಡು ಅಥವಾ ಸಮೀರ್ ಹೇಳೋದನ್ನೋ, ಮಟ್ಟಣ್ಣ ಹೇಳೋದನ್ನೋ, ಆಮೇಲೆ ತಿಮರೋಡಿ ಹೇಳೋದನ್ನೋ, ಸುಜಾತ ಹೇಳೋದನ್ನೋ, ಈ ರೀತಿ ಅವ್ರಿವ್ರು ಹೇಳೋದನ್ನು ಕೇಳ್ಕೊಂಡು ಮಾಡಿದ್ರಾ ಅಂತ. ಯಾಕಂದ್ರೆ ಅವ್ರಿವ್ರು ಹೇಳೋದನ್ನೇನಾದ್ರು ಕೇಳ್ಕೊಂಡು ಈ ವ್ಯಕ್ತಿ ಏನಾದರೂ ಮಾಡಿದರೆ ಈ ವ್ಯಕ್ತಿ ಅನುಭವಿಸ್ಬೇಕಾಗತ್ತೆ, ಈ ವ್ಯಕ್ತಿ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಾಕೊಳ್ತಾನೆ. ಅದಕ್ಕೆ ಹೇಳೋದು, ಒಬ್ಬ ಯೂಟ್ಯೂಬರ್ ಒಂದು ಯೂಟ್ಯೂಬ್ನಲ್ಲಿ ಸುದ್ದಿಯನ್ನು ಬಿತ್ತರ ಮಾಡ್ತಿದ್ದಾನೆ ಅಥವಾ ಯಾವುದೇ ಒಂದು ಮಾಧ್ಯಮ ಸುದ್ದಿಯನ್ನು ಬಿತ್ತರಿಸುತ್ತಿದೆ ಅಂದಾಗ ಅದಕ್ಕೆ ದಾಖಲಾತಿ ಇಲ್ಲದೆ ಮಾತನಾಡುವುದು ಇದು ಕಾನೂನು ಬಾಹಿರ. ಇನ್ಸೈಡ್ ಮಾಹಿತಿಗಳನ್ನು ಹೇಳಬಹುದು. ಇನ್ಸೈಡ್ ಮಾಹಿತಿ ಹೇಗೆ? ಅದು ಪೊಲಿಟಿಕಲಿ ಸಂಬಂಧಪಟ್ಟಿದ್ದು, ಅದನ್ನು ಹೇಳಬಹುದು. ಅಥವಾ ಈಗ ಉದಾಹರಣೆಗೆ SIT ತನಿಖೆ ಮಾಡ್ತಾ ಇದೆಯಲ್ಲ, ತನಿಖೆಯಲ್ಲಿ ಏನೇನು ಆಗ್ತಾ ಇದೆ, ಇವೆಲ್ಲವೂ ಕೂಡ ಇನ್ಸೈಡ್ ಮಾಹಿತಿ. ಇದು ಯಾರ ಮೇಲೆ ಆರೋಪವೂ ಮಾಡ್ತಿರೋದಲ್ಲ ಅಥವಾ ಯಾರನ್ನೂ ಕೂಡ ಇಲ್ಲಿ ನಾವು ಪರ್ಸನಲ್ ಅಟ್ಯಾಕ್ ಮಾಡ್ತಿರೋದಲ್ಲ. ಆದರೆ ಧರ್ಮಸ್ಥಳ ವಿಚಾರದಲ್ಲಿ ಈ ಅಭಿಷೇಕ್ ಆಗಲಿ, ಆ ಅಜಯ್ ಆಗಲಿ, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ನೇರವಾಗಿ ಕನ್ಕ್ಲೂಷನ್ಗೆ ಬರ್ತಾ ಇದ್ದಾರೆ. ಇಂಥವರೇ ಮಾಡಿರೋದು, ಇಂಥವರಿಂದಲೇ ಆಗ್ತಾ ಇರೋದು, ಹೀಗೆ ಆಗ್ತಾ ಇರೋದು ಅಂತೇಳಿ ಇವ್ರು ಏನು ಮಾಡ್ತಾ ಇದ್ದಾರೆ, ನೇರವಾಗಿ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ. ನೋ, ನೆವರ್. ಜಡ್ಜ್ಮೆಂಟ್ ಕೊಡೋದಕ್ಕೆ ಮಾಧ್ಯಮಕ್ಕೂ ಹಕ್ಕಿಲ್ಲ. ಜಡ್ಜ್ಮೆಂಟ್ ಬಗ್ಗೆ ಪರಾಮರ್ಶೆ ಮಾಡಬಹುದು, ವಿಮರ್ಶೆ ಮಾಡಬಹುದು, ಹೌದಾ ಹೀಗೆ ಅಭಿಪ್ರಾಯವನ್ನು, ತಮ್ಮ ಅಭಿಪ್ರಾಯವನ್ನು ಯಾವ ರೀತಿಯಾಗಿ ಪ್ರಶ್ನಾರ್ಥಕವಾಗಿ ಚರ್ಚಿಸಬಹುದೇ ವಿನಃ ಅಭಿಪ್ರಾಯವನ್ನ ಹೇಳಬಹುದು, ಆದರೆ ಜಡ್ಜ್ಮೆಂಟ್ಗೆ ಬರುವಂತಿಲ್ಲ, ಕನ್ಕ್ಲೂಷನ್ಗೆ ಬರುವಂತಿಲ್ಲ. ಆದರೆ ಈ ಅಭಿಷೇಕ್ ಅನ್ನೋ ಯೂಟ್ಯೂಬರ್ ಏನು ಮಾಡ್ತಾನೆ, ನೇರವಾಗಿ ಕನ್ಕ್ಲೂಷನ್ಗೆ ಬಂದ್ಬಿಡ್ತಾನೆ. ಹೆಂಗಪ್ಪ ನೀನು ಬಂದೆ? ಸಮೀರ್ ಬುದ್ಧಿವಂತ, ಡಿಸ್ಕ್ಲೈಮರ್ ಹಾಕೊಂಡ, ಡಿಸ್ಕ್ಲೈಮರ್ ಹಾಕೊಂಡು ನಾನು ಹೇಳ್ತಿರೋ ಕತೆ ಕಾಲ್ಪನಿಕ ಅಂತ ಹಾಕೊಂಡ. ಇವ್ರು ಯಾವ್ದು, ಇವ್ರಿಗೆ ಡಿಸ್ಕ್ಲೈಮರ್ ಅಂದ್ರೆ ಗೊತ್ತಿಲ್ಲ ಇವಕ್ಕೆ. ಬುದ್ಧಿವಂತರಾಗಬೇಕು ನೀವು, ಒಂದು ಸುದ್ದಿಯನ್ನು ಬಿತ್ತರಿಸುವ ಮುನ್ನ ನೀವು ಬುದ್ಧಿವಂತರಾಗಬೇಕು. ಇಲ್ಲ ಅಂತಂದ್ರೆ ನೀವು ಈ ರೀತಿಯಾಗಿ ದಡ್ಡರಾಗಿ ಕೊನೆಗೆ SIT ಕುಣಿಕೆಯಲ್ಲಿ ತಪ್ಪಿತಸ್ಥರಾಗಿ ಶಿಕ್ಷೆ ಅನುಭವಿಸೋದಕ್ಕೆ ರೆಡಿಯಾಗಪ್ಪ ಬಾಲಕ. ಓಕೆ, ಈಗ ಮೊನ್ನೆ ಚಿನ್ನಯ್ಯನನ್ನ ಕಸ್ಟಡಿಗೆಯನ್ನ ಪಡೆದುಕೊಳ್ತು, 3 ದಿನ ಮತ್ತೆ ಕಸ್ಟಡಿಗೆ. ಯಾಕಂತಂದ್ರೆ ಒಂದಷ್ಟು ವಿಚಾರಣೆ ಮಾಡೋದು ಬಾಕಿ ಇದೆ ಅಂತೇಳಿ, ಒಂದಷ್ಟು ವಿಚಾರಣೆ ಬಾಕಿ ಇದೆ. ಸೊ ಹಾಗಾಗಿ ಇಲ್ಲಿವರೆಗೂ ಏನು ವಿಚಾರಣೆಯನ್ನ ಮಾಡ್ತು, ಇನ್ನೊಂದಷ್ಟು ಉಳಿದ ಹಂತದ ವಿಚಾರಣೆ ಮಾಡೋದಕ್ಕೆ ಚಿನ್ನಯ್ಯನನ್ನ 3 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಳ್ತು SIT. ಆಮೇಲೆ 3 ದಿನಗಳು, ಇವತ್ತಿಗೆ ಎರಡನೇ ದಿನ. ಎಸ್, ಏನಾಯ್ತು? ನಿನ್ನೆ ತಡರಾತ್ರಿವರೆಗೂ ಚಿನ್ನಯ್ಯನಿಗೆ SIT ವಿಚಾರಣೆ ಮಾಡಿದೆ. ವಿಚಾರಣೆಯಲ್ಲಿ ಹಲವು ಮಹತ್ವದ ವಿಚಾರಣೆಯನ್ನು ತಿಳಿಸಿದ್ದಾನೆ ಚಿನ್ನಯ್ಯ. ಮಂಡ್ಯ, ದೆಹಲಿಯಲ್ಲಿ SITಯಿಂದ ಮಹಜರು ಮಾಡುವ ಸಾಧ್ಯತೆ ಇದೆ. ಗಿರೀಶ್ ಮಟ್ಟಣ್ಣನವರ್, ಜಯಂತ್, ಸುಜಾತ ಭಟ್, ಚಿನ್ನಯ್ಯ ಬೆಂಗಳೂರಿನಿಂದ ಬುರುಡೆಯೊಂದಿಗೆ ದೆಹಲಿಗೆ ತೆರಳಿದ ಟೀಮ್ ಚಿನ್ನಯ್ಯನನ್ನ ಕರೆದೊಯ್ದು ಮಹಜರು ಮಾಡುವ ಸಾಧ್ಯತೆ ಇದೆ. ನನ್ನ ಪ್ರಕಾರ ಈ ಮಟ್ಟಣ್ಣ, ಕುಟ್ಟಣ್ಣ, ಆಮೇಲೆ ತಿಮ್ಮಣ್ಣ, ಸಮೀರಣ್ಣ, ನೀವೆಲ್ಲರೂ ಕೂಡ ಎಸ್ಕೇಪ್ ಆಗ್ಬೇಕಷ್ಟೇ, ಈಗ ಬೇರೆ ದಾರಿ ಇಲ್ಲ. ನೀವೆಲ್ಲರೂ ಕೂಡ ಲಾಕ್ ಆದ್ರಿ, ಮಹಜರು ಆಗ್ತಾ ಇದೆ. ನೀವೆಲ್ಲೆಲ್ಲಿ ಏನೆಲ್ಲಾ ಕಥೆಗಳನ್ನ ಸೃಷ್ಟಿಸಿದ್ರಿ, ಎಲ್ಲೆಲ್ಲಿ ಸಭೆ ಮಾಡಿದ್ರಿ ಅಂತ ಹೇಳಿ ನಿನ್ನೆ ತಡರಾತ್ರಿವರೆಗೂ 3 ದಿನ ಕಸ್ಟಡಿಗೆ ತೆಗೆದುಕೊಂಡಂತ SIT ವಿಚಾರಣೆಯನ್ನ ಮಾಡಿದೆ. ವಿಚಾರಣೆಯಲ್ಲಿ ಹಲವು ಮಹತ್ವದ ವಿಚಾರವನ್ನ ಈ ಚಿನ್ನಯ್ಯ ತಿಳಿಸಿದ್ದಾನೆ, ಎಲ್ಲ ಸತ್ಯ ಕಕ್ತಿದ್ದಾನೆ. ಮಂಡ್ಯ, ದೆಹಲಿಯಲ್ಲಿ SITಯಿಂದ ಮಹಜರು ಮಾಡುವ ಸಾಧ್ಯತೆ ಇದೆ. ಗಿರೀಶ್ ಮಟ್ಟಣ್ಣ, ಜಯಂತ, ಸುಜಾತ, ಚಿನ್ನಯ್ಯ, ತಿಮರೋಡಿ ಎಲ್ಲೆಲ್ಲಿ ಹೋಗಿದ್ರಿ, ಎಲ್ಲೆಲ್ಲಿ ತೆರಳಿದ್ರಿ, ಏನೇನು ಮಾಡಿದ್ರಿ, ಎಲ್ಲೆಲ್ಲಿ ಸಭೆ ಮಾಡಿದ್ರಿ, ಎಲ್ಲವನ್ನು ಕೂಡ ಚಿನ್ನಯ್ಯನನ್ನ ಕರೆದುಕೊಂಡು ಹೋಗಿ ಮಹಜರು ಮಾಡುವ ಸಾಧ್ಯತೆ ಇದೆ. ಯಾಕಂತಂದ್ರೆ ನೋಡಿ, ಮಂಡ್ಯದಲ್ಲಿದ್ರು, ಬೆಂಗಳೂರಿನಲ್ಲಿದ್ರು, ಬೆಂಗಳೂರಿನಲ್ಲಿ ಈಗಾಗಲೇ ಮಹಜರು ಆಯಿತು, ದೆಹಲಿಗೆ ಹೋಗಿದ್ರಂತೆ, ದೆಹಲಿ ಯಾರು, ಆಮೇಲೆ ಸ್ಥಾಪಿತ ಒಂದಷ್ಟು ಸಂಸ್ಥೆಗಳು ಇವರಿಂದ ಇದಾರಾ ಅನ್ನುವ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಯಾರು? SIT. Chinnaiah ಎಲ್ಲ ಸತ್ಯಗಳನ್ನು ಈಗ ಬಿಚ್ಚಿಡ್ತಾ ಇರೋದ್ರಿಂದ ಒಂದಷ್ಟು ಇವರಿಗೆ ಕಾನೂನು ಕುಣಿಕೆಯಲ್ಲಿ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಸುಜಾತ ಭಟ್ ಇರೋದು, ಮಟ್ಟಣ್ಣ ಇರೋದು, ತಿಮರೋಡಿ ಇರೋದು, ಸಮೀರ್ ಇರೋದು. ಅದರ ಬೆನ್ನಲ್ಲೇ ಈಗ ಈ ಯೂಟ್ಯೂಬರ್ಗಳಿಗೂ ಕೂಡ ಸಂಕಷ್ಟ. ಯೂಟ್ಯೂಬನ್ನು ನಡೆಸ್ತೀನಿ ಅಂತಂದ ಮೇಲೆ ಆಚಾರ ವಿಚಾರ ರೀತಿ ರಿವಾಜು ಗೊತ್ತಿರಬೇಕು, ಇಲ್ಲ ಅಂತಂದ್ರೆ ನಡೆಸಬಾರ್ದು. ಇವನು ಬಿಡಿ, ಇವನು ಬುದ್ಧಿವಂತ. ಇವನು ಏನು ಹೇಳಿದಾನೆ ಗೊತ್ತಾ ನಿಕೇಶ್? ಇವನು ಸಮೀರು ಏನು ಹೇಳಿದಾನೆ ಅಂತಂದ್ರೆ, SIT ಪ್ರಶ್ನೆ ಮಾಡಿದಾಗ ನಾನು ಡಿಸ್ಕ್ಲೈಮರ್ ದೊಡ್ಡ ದೊಡ್ಡದಾಗಿ ಇಟ್ಕೊಂಡು ಹೋದ, ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋದ, ಏನೋ ದೊಡ್ಡದಾಗಿ ಹೀರೋ ಥರ ಪೋಸ್ ಕೊಟ್ಟ, ಆದರೆ ಅದರಲ್ಲಿ ಏನೂ ಇರಲಿಲ್ಲ. ಅಲ್ಲಿ ಕೇಳಿದ್ದಕ್ಕೆ ಏನು ಹೇಳಿದಾನೆ, ಜನರು ಮಾತನಾಡುವ ಮತ್ತು ಏನು ಹೋರಾಟಗಳಲ್ಲಿ ಹೇಳಿಕೆ ಕೊಡುತ್ತಿರುವ ಆಧಾರದ ಮೇಲೆ ಮತ್ತು ಒಂದಷ್ಟು ಜನರ ಮಧ್ಯದಲ್ಲಿ ಆಗ್ತಿರುವಂಥ ಚರ್ಚೆಯ ಆಧಾರವನ್ನು ಇಟ್ಕೊಂಡು ನಾನು ಹೇಳಿದ್ದೀನಿ. ಆಮೇಲೆ ಡಿಸ್ಕ್ಲೈಮರ್ ಹಾಕಿದ್ದೀನಿ. ನಾನು ಏನು ಹಾಕಿದ್ದೀನಿ? ನಾನು ಹೇಳುತ್ತಿರುವಂಥ ಸುದ್ದಿ ಹೋರಾಟಗಾರರಿಂದ, ಒಂದಷ್ಟು ಜನರಿಂದ ಮತ್ತಷ್ಟು ಕಾಲ್ಪನಿಕವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತೇಳಿ ಡಿಸ್ಕ್ಲೈಮರ್ ಹಾಕೊಂಡ. ಅವ್ರು ಹೇಳ್ತಾರೆ ಅಂತ ನೀನು ಹೇಳ್ತೀಯಪ್ಪ, ಹಾಗಾದ್ರೆ ನನ್ನನ್ನು ಕರೆದು ವಿಚಾರಣೆ ಮಾಡೋದಾದ್ರೆ, ಇದೇ ಪ್ರಕರಣಕ್ಕೆ ನೀವು ದೂರು ದಾಖಲಿಸೋದಾದ್ರೆ, FIR ಮಾಡೋದಾದ್ರೆ, ಜನರು ಮಾತಾಡಿದ್ರೆ ಅವ್ರನ್ನೆಲ್ಲ ಕರೆಸಿ ಅಂತೀವನೋ, ಅವರೆಲ್ಲರನ್ನು ಕರೆಸಿ, ಹಂಗಾದ್ರೆ ನನ್ನನ್ನು ಕರ್ಸಿದ್ಮೇಲೆ ಅವ್ರನ್ನೂ ಕರೆಸಿ, ಅವ್ರು ಮಾತಾಡಿದಕ್ಕೆ ನಾನು ಮಾಡಿದೆ, ಆಯ್ತಾ? ಸೊ ಈ ರೀತಿಯಾಗಿ ಈತ ಬುರುಡೆ ಬಿಟ್ಟ SIT ಮುಂದೆ. SIT ಕೂಡ ಲಾಕ್ ಆಗೋದ್ರು ಅಲ್ಲಿ ಏನು ಮಾಡೋದಪ್ಪ, ಇವನ್ ಜನರನ್ನೇ ಕರೆಸಿ ಅಂತಿರ್ಬೇಕಾದ್ರೆ ನಾವು ಹೆಂಗೆ? ಡಿಸ್ಕ್ಲೈಮರ್ ಹಾಕಿದ್ದಾರೆ. 3 ಸೆಕೆಂಡನ್ನು ಡಿಸ್ಕ್ಲೈಮರ್ ಹಾಕಿ 3 ನಾಮ ಹಾಕ್ಬಿಟ್ಟ. ಜನರೆಲ್ಲ ನಂಬ್ಕೊಂಡು ಇವನಿಗೆ ನಂಬಿ ಇವನ ಕಥೆಯನ್ನೆಲ್ಲ ನಂಬಿಟ್ರು. ಎಸ್
ನೋಡಿ, ಇದೆಲ್ಲ ಈಗ ಒಂದು ಪಾರ್ಟ್ ಆಯ್ತು. ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಕ್ ಟು ಬ್ಯಾಕ್ ಕಂಪ್ಲೇಂಟ್ ಕೂಡ ದಿವಿತ್ ರಿಜಿಸ್ಟರ್ ಆಗ್ತಾನೆ ಇದೆ.
ಎಸ್
ಒಬ್ಬೊಬ್ಬರ ಮೇಲೆ ಕಂಪ್ಲೇಂಟ್ ಕೂಡ ಕೊಟ್ಟು ಹೋಗ್ತಾ ಇದ್ದಾರೆ. ಜೊತೆಗೆ ಈಗ KV Dhananjay supreme ಕೋರ್ಟ್ನ ವಕೀಲರು, ಇವ್ರ ಮೇಲೆ ಕೂಡ ಈಗ ಕೇಸ್ ದಾಖಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಸಿಗ್ತಾ ಇದೆ.
ಎಸ್.
KV Dhananjay ಈ ಬುರುಡೆ ಪ್ರಕರಣದಲ್ಲಿ ಮತ್ತೊಂದು ದೂರು ಕೂಡ ದಾಖಲಾಗಿದೆ. ವಕೀಲ KV Dhananjay and team ವಿರುದ್ಧ ಈಗ SITಗೆ ದೂರು ಕೂಡ ಕೊಡಲಾಯಿತು. ಚಿನ್ನಯ್ಯನ ದೂರಿನಲ್ಲಿ KV Dhananjay ಹೆಸರು ಉಲ್ಲೇಖ ಆಗಿದೆ. ಸೊ ಧನಂಜಯ್ ಬಳಿ ದಾಖಲೆ ಕೊಟ್ಟಿರೋದಾಗಿ ಉಲ್ಲೇಖ ಆಗಿದೆ. ಧನಂಜಯ್ ವಿಚಾರಣೆ ನಡೆಸುವಂತೆ SITಗೆ ದೂರು ಕೂಡ ಕೊಡಲಾಗಿದೆ. ಹಾಗೆ ಗ್ರಾಮಸ್ಥರಾದಂತಹ ರಾಜೇಂದ್ರ ಅಜ್ರಿ ಸೇರಿ ಹಲವರಿಂದ ದೂರು ಕೂಡ ದಾಖಲಾಗಿದೆ. ಸೊ ಯಾಕೆ ಇವರ ವಿರುದ್ಧ ಈಗ ದೂರು ದಾಖಲಾಗಿದೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಯಾಕಂದ್ರೆ ಫಸ್ಟ್ ಇವರೇ ಏನು ಬುರುಡೆ ತಗೊಂಡು ಬಂದಂತ ಸಂದರ್ಭದಲ್ಲಿ ವಕಾಲತ್ ಹಾಕುವಂತಹ ಸಂದರ್ಭದಲ್ಲಿ ಇವರೇ ಇದ್ದಿದ್ದು KV Dhananjay.